ನಮ್ಮ ಅಪ್ಪಗ ಮನಿ ಮುಂದ್ ನಳ ಮಾಡಸಂದ್ರ ಇಲ್ಲೇ ಹಸ್ತಾನ ನನಗ್ ಹೊಲ್ದಾಗ ಬರೇ. ಯವ್ವಾ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ, ಮಾಡಿದ್ದ ಮರತಾಳ ಹೊಳ್ಳಿ ಮೊರಂ ಕಬ.
ಹೋಗ್ಗ
ಏ ನಿನ್ ಹಾಟನ ಮಗ,
ಯಾಕೆ ಹೋಗಿ ನಮ್ಗೆ ಯಾಕೆ ಬೈಯತ್ತಿ?
ಮತ್ತ ಒಮ್ಮಲ್ಗೆ ಬರ್ತಿಲ್ಲ ನಿಮ್ ಹೊಲ್ದಾಗಿಂದ ನೀವ್ ಬಂದ್ರ ಇದ್ದಂಗ ಅದಿಯಲ್ಲ, ಒಮ್ಮಲ್ಗೆ ಬರ್ತಿಲ್ಲ.
ಅಲ್ಲಿ ನಮ್ಮ ನಮ್ಮ ಹೊಲ.
ನಾ ಎಷ್ಟ್ ಅಂತ ಅಂಜಿದ ಗೊತ್ತೇನೆ ನನಗ?
ಅಲ್ಲ ಅನ್ಸಾಕ್ ನೀ ನಾವ್ ಬರಂಗ್ ಬಂದೇವು.
ಬರಂಗ್ ಮಂದಿ ಅಂದ್ರ ಒಂದಿಟ್ ಏನಾರ ಮಾತಾಡ್ಕೋತಾರ ಬರ್ಬೇಕ, ಒಮ್ಮಲ್ಗೆ ಬರ್ತಿಯಲ್ಲ ಹಂಗ.
ಅಲ್ಲಿ ಯಾವತ್ತು ನಮ್ ಕೂಡ ಕಿಲಾಪ್ ಇದ್ದಿದ್ದ ನಿಂದ.
ಹ್ಮ್, ನನಗೂ ಗೊತ್ತೈತಿ ನೀವ್ ಮುದ್ದಮ್ಮನ.
ಅಲ್ಲಿ ನಿಂದ ರಸ್ತೆ ಆಗೈತಿ, ನೀ ನೀರಿಗ್ ಬರ್ತೈತ್, ನಾವ್ ಅಲ್ಲೇ ಕುಂದ್ರ ನೀ ಬೋರ್ತಕ.
ಅಲ್ಲ, ನೀವು ನಾ ಮುದ್ದಮ್ಮನ ಬರ್ತೀನಿ ಅಂತ ಹೇಳಿ ನಿಮಗ್ ಗೊತ್ತಿರ್ತೈತಿ, ಪ್ಲಾನ್ ಮಾಡ್ಕೊಂಡ ಬರ್ತೀರಿ ಮಕ್ಕಳ ನೀವ್ ಇಬ್ರು. ನಮ್ಮ ಅಪ್ಪಗ್ ಗೊತ್ತಾತಂದ್ರ ಸರಿ ಇರಂಗಿಲ್ಲ ನೋಡ್ ಮತ್ತ.
ಏ
ಏನ್ ನಿಮ್ಮ ಅಪ್ಪ ಏನ್ ದೊಡ್ಡ ಇದನ್ ಮಾಡಿ ಅವನ
ನಮ್ಮ ಅಪ್ಪ ದೊಡ್ಡ ಇದನ್ನಲ್ಲ, ಅವ್ನ ಮುಂದ್ ಬಂದ್ ಮಾತಾಡ್ ನಿಮಗ್ ಧೈರ್ಯ ಇದ್ರ.
ಕರ್ಕೊಂಬ ನಿಮ್ಮ ಅಪ್ಪ ಅವನ ಇಲ್ಲಿಗೆ.
ಏನ್ ನಿಮ್ ಜೊತೆ ಏನ್ ಮಾತಾಡೋದು? ಮುಂಜ್ ಮುಂಜಾನೆ ನಿಮ್ ಬ- ಮುಖ ನೋಡಿದ್ರ ನಾಯಿ ಮಕ ಆಗೈತಿ.
ಹಾಂಟ್ಯಾನ ಮಗ ಅಂತಾಳು, ಹಾಂಟ್ಯಾನ ಮಗ ಐತಿಲ್ಲ.
ಹೋಲ್ ಬಿಡು ಹೋಲ್ ಬಿಡ, ಕಡೆ ಏನಾಕ ಅಂದ್ ಹೋಳಕ್ ಹೋಗ.
ಹಾ,
ಕುಡಿಯಾಕ್ ನೀರ್ ಇರ್ಲಾಕ ಎಷ್ಟ್ ಚಂದ ನೀರ್ ತುಂಬ್ಕೊಂಡ್ ಬಂದಿದ್ದೆ ನಾನು.
ನಿನಗ್ಯಾರ ಬೇಡ ಅಂದಾರ?
ಹೊಳ್ಳೆ ತುಮ್ಕ ನಾ ತುಂಬ ಕೊಡ್ತಾನ ಬಾ.
ನೀ ಏನ್ ತುಂಬ್ಕೊಡ್ತಿ? ನೀವು ಕೆಲಸ ಬಗ್ಸಿ ಏನಿಲ್ಲ, ಅದಕ್ಕ ನಿಂತೀರಿ ನೀವು ಮೂರು ಬಿಟ್ಟಿಲ್ಲಿ. ನಮ್ಮ ಮನ್ಯಾಗ ಅಲ್ಲಿ ಅಡ್ಗಿ ಮಾಡ್ಬೇಕು, ರೊಟ್ಟಿ ಮಾಡ್ಬೇಕು.
ಯವ್ವ, ನಮ್ಮ ಹೊಲಾಗ ನಿಂತೇವ, ನಾವ್ ಕೆಲ್ಸ ಬಗ್ಸಿಲ್ಲ ನಿಂತೇವ್ ನೀಲಿ.
ಏ ನೀ ಜಾಸ್ತಿ ಮಾತಾಡ್ಬೇಡ, ಒಂದ್ ಗುದ್ದಿದ್ನಿ ಅಂದ್ರ ಕಬ್ಬಿನ ಪಡ್ದಾಗ ಹೋಗ್ಬಿಡುತ್ ನೋಡ.
ಹಾ, ಮತ್ತ ನಮ್ಮ ಹೊಲಾಗ ನಿಂತೇವ. ಏ, ನಮ್ಮ ಹೊಲಾಗ ಬಂದ್ರೆ ನಮ್ಗ ಕೂತು ಅಂತ ಹೇಳ್ತಿ.
ಏ ಬಿಡ ಬೆಳೆ ಅಕ್ಕಿ ಕೂಡ ಮತ್ತೆ ಹಚ್ಚಿ ಬಾ, ಹೋಗೋಣ ಬಾ ನಾವ್.
ಏ ನಿನ್ ಜೊತೆ ಯಾರ್ ಮಾತಾಡ್ತಾರ?
ಹೋಗ್ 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 ಬಾ ಬಾ.
ಹೇಗ ಬೇಬರ್ಸಿ ಅಂತ ಹೋಗ ನಡಿ ಕಡೆ.
ಏನ್ ಲೇ, ಬೇದ ಹೋದಳ ಆಕಿ.
ಯಾಕ್ ಬೈಲಿ ಬಾ, ಬೇದ್ರ ಬೇಳಕ್ ಬಾ, ಬೇದ್ರ ಬೇಳಕ್ ಬಾ.
ನೀವು ನಮ್ ಮನಿ ಕಡೆ ಬರ್ರಿ, ನಿಮ್ಗ ಐತಿ.
ಇಲ್ಲಿ ಕಂದ್ರ ಏನ್ ಹೋದ್ ನಾನು?
ಏ ಯಾರಪ್ಪ, ಏ ಯಾರಪ್ಪ ತಿರ್ಸೆಟ್ ಅದನ್ ಬ್ಯಾಡ ಬಾರುಲೇ, ಎಲ್ಲಿ ತಂದಿ ಅವನು ಬರ್ದ್ ಗಿಡ್ದಾನ.
ನೀವ್ ಬರ್ರಿ ನಮ್ಮ ಅಪ್ಪನಂತಲ್ಲಿ ಮಾಡ್ತೀನಿ ನಿಮಗ.
ಏ ನೋಡ್ರಿ, ಹಾಂಟ್ಯಾನ ಮಗ ಅಂದ್ ಹೋದ್ರು ಕಿಮ್ಮತ್ ಐತಿಲ್ಲ ನಮಗ. ಹಾ, ಹಂಗ ಹೋಕ್ಕಿ.
ಇರ್ಲಿ ಬಾರುಲೇ, ಏನ್ ಮಾಡವ ಗುರುಗಡ ಕದ್ದಿ ಹಚ್ಚವ. ಅವ್ರ ಅವ್ರ ಅಪ್ಪ ಕಂಡಾಟ್ ಸಿಟ್ಟಿನವದ ಅಂತ ಹೇಳ್ತಾನೆ.
ಹಾ, ಮತ್ತ ಸುಮ್ ಮತ್ ಬಿಟ್ಟಿನ ಮತ್ ನಾ.
ಹಾಟನ್ ಮಕ್ಳು, ನಾ ಎಷ್ಟ್ ಚಂದ ಕೊಡ ತುಂಬ್ಕೊಂಡ್ ಬಂದಿದ್ದೆ, ನಮ್ಮ ಅಪ್ಪನ್ ಮುಂದ್ ಹೇಳ್ತೀನಿ, ಬರೇ ಹಿಂಗ ಮಾಡ್ತಾರ ನನಗ. ಹ್ಮ್ ಯಪ್ಪ ಯಪ್ಪ ಯಪ್ಪ.
ಯಪ್ಪ ಯಪ್ಪ,
ಏ ಯಾಕೆ ಅವ್ನು ಯಾಕೆ ಅಳ್ಕೊತ ಬಂದಿಲ್ಲ? ಒಂದ್ ಕೊಡ ನೀರ್ ತರಬೇಕಾದ್ರ
ನಾ ತುಂಬ್ಕೊಂಡ್ ಬರಂಗಿಲ್ಲ ಹೋಗು. ದಿನಾ ಬರೇ ಅವ್ರು ಯಾರು ಒಬ್ರು ಬಂದ್ ಅಂಜಿಸುದು ಮಾಡ್ತಾರ, ಇಲ್ಲಾಂದ್ರ ನನ್ ಜೊತೆ ಬರೇ ಜಗಳನ ತಕೋತಾರ.
ಯಾವ ನೋಡ್ ಮಂಗ್ಯಾನ ಹೋಗವ ನಿನಗ ಯಾವ ಮಗ?
ಅವ್ರ ಅದಾರಲ್ಲ ಅವ ಪಕ್ಯ ಮತ್ತ ಅವ ಮಹೇಶ್ ಅದಾನಲ್ಲ, ಅವ್ರಿಬ್ರು ಬರೇ ನನ್ ಜೊತೆ ಜಗಳ ತೆಗಿತಾರ, ಇಲ್ಲಾಂದ್ರ ಕಬ್ಬಿನ ಪಡದಾಗಿಂದ ಬಂದ್ ಅಂಜಿಸುದು ಹಿಂಗ್ ಮಾಡ್ತಾರ.
ಹ್ಮ್
ನಾನು ತುಂಬ್ಕೊಂಡ್ ಬರಾಕತ್ತಿದ್ನಿ, ಅವ್ರು ಎಂತ ಬರೇ ಬಂದ್ಬಿಟ್ರು, ಎದಿ ಡಸ್ಕೊಂಡ್ ಕೊಡನ ಒಗದ್ ಬಿಟ್ಟೆ ನಾನ್. ಒಟ್ಟು ನೀರ್ ಚಲಿದ್ ನೋಡ್ನ.
ಇಲ್ಲ ಬೇ, ನೀ ಹೋಗ್ಬೇಡ, ಇಲ್ಲೇ ಕುಂದ್ರ, ನಾ ಹೋಗಿ ತೊಗೊಂಬರ್ತನ. ನಾ ಎಲ್ಲ ತರ್ತಿದ್ದಿಲ್ಲ, ಯಾಕೆ ಹೋಗ್ಬೇಕು ನೀನು?
ಮತ್ ನೀನ್ ಹೊಲಕ್ ಹೊಕ್ಕಿ ಇಲ್ಲ?
ನಾ ಹೊಲಕ್ ಮತ್ ಹೋಗ್ತೇವ ಯಾವ್ರ ಮೀ ಮತ್ ಅದಕ್ ಮತ್ ನೀ ಹಿಂಗೊಮ್ಮೆ ಯಾವಾಗ್ರ ಹಾದಿ ಅಂದ್ರ ಹಿಂಗ ಬಂದ್ ಬಿಡ್ತೀವಿ ಹೊಳ್ಕೊತ.
ನಾವ್ ಅಲ್ಲಿ ಹೋಗ್ ನಾ ತರಂಗಿಲ್ಲ ನೀರ್.
ಇರ್ಲೆ ಆಯ್ತಳ.
ಪಕ್ಯಾಗ ಹೇಳಪ್ಪ ನೀನ್.
ಆ ಪಕ್ಯ ಮಗ ಅವನ್ ಪುಕ್ಕನ ಕೆತ್ತನ ಅವನು.
ಮತ್ತ ಅವ್ ಮಹೇಶಗೂ ಹೇಳ.
ಅವ ಮಯ್ಯ ಹೆಣ್ಮಕ್ಳ ಅಂತ ಅವ ಹೆಂಗಸರ್ ಮುಂದೆ ನಿಂತರ ಮಾತಾಡಕ್ ಬರಲ್ಲ, ಆಟ ಮಾತಾಡಿ ನಮಗ ನಿನಗ ನಿನ್ ಮುಂದ ಬರ್ಲಿ ಬಾ ಮಗ, ಏನ ಸಿಗಲ್ಲ.
ಹ್ಮ್, ಅವನ ನೋಡು ಜುಗದ್ ಜುಗದ್ ಬರ್ತಾನ. ನೀನ ತುಂಬ್ಕೊಂಬ ಹೋಗು.
ಹಾ ನಡಿಬೆ, ನಾ ತುಂಬ್ಕೊಂಡ್ ಬರ್ತನ. ನನಗಿಟ್ಟು ಮೇವು ಹಾಕ್ಬೇಕಪ್ಪ, ಹೊಲಕ್ಕಟ್ ಹೋಗಿ ಬರ್ಬೇಕು. ಯಾವ ಮಗಳ ಹೊಲಕರ ಹೋಗಿ ಬರೋ ಮಾಲ.
ಒಲ್ಲಪ್ಪ ನನಗ ಒಲ್ಲ ಹೋಗ್, ನಾ ಬ್ಯಾಸ್ರ ಆತತ್ ನನಗ.
ಇಲ್ಲಿ ಬಾಬೆ, ಹಿಂಗಾದ ಸುತ್ತದ ಬರೋಂಬ.
ನಿಂದ್ರ, ಬಾಗ್ಲಾಕ್ ಬರ್ತ ನಿಂದ್ರ.
ಹಾ ಹಾಕಬೇ, ನಾವು ಹಂಗ ಬಿಟ್ಟು ಹೊಂಟಿದ್ದೇವ್ ನೋಡು.
ನಡಿ.
ಹೇಳ್ಬೆ, ಇದು ಕಬ್ಬೆ ಅದ,
ಇದೇನಪ್ಪ ಇದು? ಇದು ಇದು
ಹತ್ತಿ ಬೆಳಬೇಡ, ಆಕಳ ಗೊಬ್ಬರ ಐತಿ ಅದು.
ಅದ್ನ ಏನ್ ಮಾಡುದು?
ಅದನ್ನ ಹೊಲಕ್ಕೆ ಹಾಕೋದು ಮುಂದ.
ಹೌದೇನ?
ಹಾ ವರ್ಷಕ್ ಮತ್ತ ವರ್ಷ ಆದಾಗ ತೆಗ್ನ ಹೋಗದಿರ್ತೇವ, ಮತ್ ಹೊಲಕ್ ಕಬ್ಬಿಗೆ ಪಬ್ಬಿಗೆ ಅದಕ್ಕೆ ಹಾಕೋದು. ಇದೇ ಕಬ್ಬು ನೋಡ್ಬೇ ನಮ್ಮದು. ಮತ್ ನೀನು ಹೊಲಕ್ಕ ಬರಂಗಿಲ್ಲ, ಮತ್ ಅಲ್ಲೇ ಮನ್ಯಾಗ ಕುಂದಿರ್ತಿ, ಮತ್ ಏನ್ ಗೊತ್ತಾಗ್ಬೇಕ್ ನಿನಗ?
ಒಲ್ಲಪ್ಪ, ನಾ ಹೊಲಕ್ಕೆ ಎಲ್ಲಿ ಬರ್ಲಿ, ನನಗ ಮೊದ್ಲ ತಲಿ ನುಸ್ತೈತಿ.
ಅದಕ್ಕೆ ಇದ್ರಲ್ಲಕತ್ತ ಆ ಚಿನ್ನಿಗ ಎಣ್ಣೆ ಹೊಡೆದಾರ ನೋಡ, ಎಲ್ಲ ಒಣಗೈತಿದು ಕರಿಕಿ.
ಹ್ಮ್.
ಮತ್ ಆ ತಳಗಿನ ಪಟ್ಟಾಗ ಇಟ್ಟು ನೋಡ್ಬೇಕ.
ಯಾವಾಗ ಕಡಿತಾರಪ್ಪ ಕಬ್ಬ? ಇದು ಕಬ್ಬ
ಕಬ್ಬು ವರ್ಷಕ್ ಬೇ ನಾ ಈಗ ಮನೆ ಮನ್ಯಾರ ಹೋಗ್ಯಾವ, ಒಂದ ಐದ್ ತಿಂಗಳ ಆತಿ ಹೋಗಿ ಕಬ್ಬ.
ಹ್ಮ್.
ಮತ್ ಬಾಳ ದಿನ ಒಳ್ಳೆ ಸಜ್ಜೆ ಬರ್ಬೇಕಲ್ಲ ಅದ.
ಆಳ್ ಬರ್ತಾವ ಅಂದಿದ್ಯಲ್ಲ, ಮತ್ ಬರ್ಲಿಲ್ಲನ?
ಆಳುಗಳು ಇವತ್ತ
ಹ್ಮ್
ಕಡಿಲಿ ಅಂತ ಬಡ್ಡಿ ಕಡಿ
ಬಾಗ್ದ್ರ ಹೇಳ ಅನ್ಲೇ ಇವನು ಎಲ್ಲಿ ಬಾದಿಗೆ
ಕಡಿ ಕಡಿ ಕಡಿ.
ಎಲ್ಲ
ಹ್ಮ್ ಆ ಕೊಟ್ಟು ಕಡಿ ಅಂತ ಬಡ್ಡಿಗೆ ಹಚ್ಚಿ.
ಪೂರ
ಹಾ, ಅದಟ್ ಕೌಲಿ ಮಾಡಿ ಬಂದೆ, ಕೌಲಿ ಮಾಡಿ
ಯಾಕ
ಏಕ ಸಾವಿರನಪ್ಪ ಅದ ನಿಂಗೆ ಏಕ ಹೋಲಿ.
ಏಕ
ಹ್ಮ್
ಯಪ್ಪ, ಇದು ನಮ್ದೇನ ಗೊಂಜಾಳ?
ಇದು ನಮ್ದು
ಅಜ್ಜಿ ಹಂಗಾಕತಿ, ಸುಮ್ಮ ಮಾಡ.
ಹ್ಮ್.
ಅಯ್ಯೋ ಅಪ್ಪ, ಇದು ಯಪ್ಪ.
ಯಪ್ಪ, ಆಗ ಇಲ್ಲೇ ಅದಾರ ನೋಡವ್ರು.
ಇವ್ರನ್ ಬೇ
ಹ್ಮ್ ಯಪ್ಪ, ಅಲ್ಲಿ ಅದಾರ ನೋಡವ್ರ.
ಏ
ಯಾಕ್ರೇ ಏನ್ ಸುಮ್ನೆ ಯಪ್ಪ ಸಾಮ ಯಾಕ ಸಾವ್ಕಾರ ಏನಾತ?
ಏ ಯಾಕಲೇ ಹುಡುಗಿ ಹೊರಗ ಕಬ್ನ್ಯಾಗ ಓಡ್ ಬರ್ತಿರತ್ಲ,
ಏ ಕಬ್ಣ ಅಂತ ಮತ್ ನಾವ್ ದಗದ ಮಾಡತ್ತಿದ್ದೆ ಬಂದೆ. ಹೇಳ ಅವ್ರಿಗೆ ಟೆನ್ಷನ್ ಎಟ್ ಸುಮ್ಮನೆ
ದಗದ ಮಾಡಿದ್ರೆ ಏನಾತ್ಲೇ? ಹಂಗ
ಎಟ್ ಅನ್ಸ್ತಾನ ನೋಡಿವ,
ಯಾಕ್ ನಿಂದ್ರ?
ಮಾತಾಡ ಮಾತಾಡ್ಕೊತ
ಮಾನ್ಯ ದೊಡ್ಡ ದೊಡ್ಡ ಮಾತಾಡತ್ತಿದ್ದ.
ತಡಿ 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 ಸಾವ್ಕಾರ, ಹೊಡ್ಯಾಕ್ ಹೋಗ್ಬೇಡ.
ಹಾಕ್ಲಿ ಇದ ಇದ
ನಾವ್ ಏನ್ ಮಾಡಿ ಏನ್ ಮಾಡ್ಬಾರ್ದು ಮಾಡಿ ಕೇಳಿ ನಿನ್ ಮಗಳಿಗೆ.
ಏನ್ ಮಾಡ್ಬಾರ್ದಲ್ಲ, ಹೊರಗ್ನ ಬರಬಾರ್ದ ಹಂಗ ಕಬ್ಬಿಣ ಇಲ್ಲ ದಾರಿ ಹೊಂಟಿರ್ತಾರ ಪಟಕನ ಅಂಜಿ ತಟ್ರ ಏನ್
ಆ
ಯಪ್ಪ, ಇವ್ ನೋಡಿಲ್ಲ ಹೆಂಗ್ ಮಾಡಾತಾನ, ಮಾನ್ಯ ದೊಡ್ಡ ದೊಡ್ಡ ಮಾತಾಡತ್ತಿದ್ದ.
ಮಾಡ್ತಿ? ಏ
ಸಾವ್ಕಾರ ಅವ ಏನು ಮಾಡಿಲ್ಲ, ಅವ್ನ್ ಕೂಡ ಯಾಕ ಕಣ ಇದು ಮಾಡತ್ತೀನಿ?
ಮಾತಾಡಿ ಯಾಕ ದೊಡ್ಡ ಬಾಳ ಜಿಗ್ಜಿಗ್ದ ಮಾತಾಡ್ತೈತ್ಲ,
ನಾ ಏನ್ ಅಂದಿಲ್ರಿ ಗೌಡ್ರ, ನಾ ಏನ್ ಏನು ಅಂದೆ
ಮಾತಾಡಿ ಯಾಕ್ ನಿಂತ ಕಬ್ಬಿಣ ನಾಯಿ ಓಡಿ ಬರ್ತೀರಿ ಬರೋದನ?
ನಾ ನಾ ಏನ್ ಅಂದಿಲ್ರಿ ಅನ್ನೋತನ್ರಿ.
ಏ ಸಾವ್ಕಾರ, ನಾವ್ ಬರಂಗ್ ಬಂದೆ ನಿನ್ ಮಗಳ್ ನೀರ್ ತುಂಬುದೇನ್ ಕಾಣಿಸ್ಬೋದತ್ ನಮಗ?
ಒಬ್ಬೊಬ್ಬರ ಹೆಣ್ಮಕ್ಳು ನೀರಿಗೆ ಬರ್ತಿರ್ತಾರ, ಬರ್ತಿರ್ತಾರ.
ಅಲ್ಲ ಅವನ ನಾವು ಏನ ದಗದ ಬಗದ ಮಾಡುದಾಡ್ನ
ಏ ಏನು
ದಗದ ಮಾಡಿದ್ರೆ ಕೆಂಪು ಯಾಕೆ ವರ್ಷ ಬರ್ಬೇಕಪ್ಪ.
ಏನ್ ಕರೆಕ್ಟ್ ಹೇಳ ನಿಮ್ಮ ಅಪ್ಪಾಗ.
ಏ, ನಮ್ಮ ಅಪ್ಪನ್ ಮುಂದ ಮಾತಾಡ್ತಿಲ್ಲ ಎತ್ತಾಗ ನೋಡಪ್ಪ.
ಏ ನಿಮ್ಮ ಅಪ್ಪನ ಮುಂದ್ ಮಾತಾಡಕ್ಕೆ ನಿನ್ಗಡೆ ಏನ್ ಮಾಡ್ಬಾರ್ದು ಮಾಡಿ ನಾವು?
ನಾವ್ ಏನು ಅಂದಿಲ್ರಿ.
ಹೀಗೆ
ಸಾವ್ಕಾರ ನಾವು ಅಡ್ಡಾಡೋರು ಹೊಲಗೊಳಗ, ನೀ ಅಲ್ಲಿ ಬರ್ಬೇಡ ಇಲ್ಲಿ ಬರ್ಬೇಡ ಅಂದ್ರ ದಗದ ಮಾಡೋಣ ಏನ್ ಬ್ಯಾಡ?
ಹ್ಮ್ ನೀವ್ ಹೊಲ ಇರೋದು ನೀವು ಹೋಗಿ ಸೀಮೆ ಹಿಡ್ದ ನಾವೇನ ಅಲ್ಲಿ ಬಂದ್ ಕಬ್ಬ ಕಬ್ಬ ಇರ್ಬಾರ್ದು
ಹಾ ಹಾ ಅಲ್ಲ ಅವನ ಇನ್ನೇನ್ ಹೆಂಗ್ ಬರ್ಬೇಕ್ ಹೇಳ, ಹೆಂಗ್ ಬರ್ಲಿ ನೀ ತೋರ್ಸ.
ಮತ್ ನಾನು ಅಂಜಿಕ್ ಬರಂಗಿಲ್ಲನ?
ಹೋರ್ ಹೋರ್ ಚೆನ್ನಾಗಿದ್ರಿ ಹೇಳ್ರಿ.
ಏನ್ ಹೋಮರ ನೀ ಎಲ್ಲಿದ್ದಲ್ಲಿ ದಗದ ಮಾಡೋರು ಬಂದ ಬಿಡ್ತಾರೆ ಇಬ್ರು.
ಬಾ ಬಾ ನಡಿಬೇ.
ಬಾ ಹೋಗುಂಬಾ.
ಅಲ್ಲೋ ನಾವೇನ್ ಅನ್ಬಾರ್ದು ಅಂದೆವು ಅವತ್ತ.
ಏ ಹಾಫ್ ಮೆಂಟಲ್ ಜೊತೆ
ಏನ್ ಅನ್ಬಾರ್ದಂದೆ ಏನ್ ಮಾಡ್ಬಾರ್ದು ಮಾಡ್ಲಿ ಸುಸುಕಿ.
ಯಾ ತಗೊಂಡ ಬಿಡಲಿ ಅವನು,
ನೀ ಮಗನ ಹೋಗಿಂದ ಹೇಳ ಮಗ ಅಗದಿ ಲುಂಗ್ಯಾಕ್ ದಕ್ಕೊಂದ ನೋಡಿ ಯಾರು ಸಾಯ್ ಹೊಡ್ಯಾಣಿ ನಾ ಪರಿಚಯ ಅಲ್ಲಿ ಅವ್ರು ಹೋಗಿನ್ ಆಗ ನೋಡ್ಗ ಮಗ ಹೆಂಗ್ ನಾಟಕ.
ತಗೊಂಡ ತಗೊಂಡ ಬಿಡ್ಲಿ ಅವನು. ಅಲ್ಲೇ ತಗೊಂಡೇನ್ರಿ
ಏ ನೋಡಿ ಹೋಗ್ ಬಾ ಮಗನ, ನಡಿ ಕಡಿ ನಡಿ ಮಗನ.
ಬಿಡ್ಲಿ ಅಲ್ಲೇ. ನಿಮ್ ಮುಂದ್ ನಡಿಯಪ್ಪ, ನೀ ನಡಿ, ನಮ್ಮ ಹಿಂದೆ ಮುಂದ್ ಬೇಕಾರೆ ಹೊರದ್ ಬಿಡ್ಲಿ ಅವನು.
ಅದ್ ಸೊಸೆಕ್ ನಾಟಕ ಮಾಡ್ತಾನ ಮಗ ಈಗ. ನಾವ್ ಏನ ಮತ್ ಇಲ್ಯಾಕ್ ದಕ್ಕೊಂಡಿದ್ದೆ ಮಗನ ಇಲ್ಲಿ?
ಏ ಒಂದ್ ಸ್ವಲ್ಪ ಅಂಜಿಕ್ ಬರ್ತೈತಿ, ಅದ ಪ್ರಾಬ್ಲಮ್.
ತೋ ಇವನು ಅವ್ನ್ ಚಲೋ ಆತ್ ಬಾ ಮಗನ.
ಅಂಜಿಕ್ ಬರ್ತೈತಿ.
ಬ್ಯಾಡ ಬಾ ಈಗ ಬ್ಯಾಡ ಬಾ, ಮತ್ತೊಂದ್ ಪ್ರಸಂಗದಾಗ ಬರ್ತತೆ.
ನಿನ್ನೆ ಇನ್ನೆ ಮೇದ್ಲ ತೆಗದ ಬಂದೆ ಅವ.
ಹ್ಮ್ ತೊಂಬ ಬಾ ಈಗ ಮಾಡಿ.
ಈಗ ಪೂರ ತಪ್ಪಿದ್ರ ನಮ್ಮ ನಮ್ಮ ಮೇಲೆ ಹಾಕಿದ್ರು ನೋಡಿ ಅವರು.
ಹ್ಮ್ ಮತ್ ನೀ ಅಲ್ಲಿ ಹೇಳಕ್ಕೇನ್ ಬಾಯಾಗಿ ಉಂಡಿ ತುರ್ಕೊಂಡಿದ್ದೆ ನಮ್ಮ ಮಗನ, ಅಲ್ಲಿ ಗಪ್ಪ ದಕ್ಕೋತೆ ಅಲ್ಲಿ ಹಡ್ಸ್ಕೊತ ಅಲ್ಲಿ.
ಏ ಅಂಜಿಕ್ ಬರ್ತತ್ಲಿ, ಅಂಜಿಕ್ ಬರ್ಲಿಕ್ಕಂದ್ರ ಎತ್ತ ಒಂದ್ ಬೇಕಾರ ಇವತ್ತ ಹರ್ದ್ ಒಗೆಯಬೇಕು ಅನ್ನೋದೈತ್ ನಂದ
ಹ್ಮ್ ಮತ್ ಹೆಂಗ್ ಕಡೆ ಅವ ಅನಿ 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 ಬಡ್ಡಕೋಪ ಎಲ್ಲಿ ಹೊಡೆದು ಹೋಗಿದ್ದಿದ್ದೆ ಪುಣ್ಯಾತ್ಮ ದಕ್ಕೊಂದಿ.
ಇವತ್. ಏ ಮರ ಅಂಜಿಕ್ ಬರ್ತತ್ಲಿ, ಅದ ಅಂಜಿಕ.
ಬ್ಯಾಡ ಬಾಯ್, ಮತ್ ನೋಡ್ ನಡಿ ನಾವು ಸಾಕಿನ ದಗದಂತ್ರ ಆತು ಮನಿಕ ಹುಂಬ.
ನನ್ ಹಾಸ್ಟೆಲ್ ಚಲೋ ಐತ್ ನೋಡು. ನಮ್ಮ ಅಪ್ಪ ಕರ್ಕೊಂಡ್ ಬಂದ್ ನನ್ಗ ಇಲ್ಲೆಲ್ಲಾ ಕೆಲ್ಸ ಹಚ್ಬಿಟ್ಟಾನ. ನಡಿ ಆ ಕಡೆ.
ಅವ್ವಾ ಯವ್ವ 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 ಯವ್ವ
ಅಲ್ಲ ಅವನ ಏನಾತು ಮರ ಹೆಣ್ಮಗಳಿಗೆ?
ಯವ್ವ ಯಪ್ಪ, ಜೇನುಹುಳ ಕಡಿತ್ರಿ.
ಏನಾತ್ರಿ ಏನಾತ್ರಿ? ಅಯ್ಯಪ್ಪೋ, ಬರ್ರಿ ಇಲ್ಲಿ ಅಂಡಿ ಹಸ್ತೀನಿ ಬರ್ರಿ. ಮಣ್ಣ ಮಣ್ಣ ಹಸ್ತೀನಿ ಮಣ್ಣ ಹಸ್ತೀನಿ ನಿಂದ್ರಿ, ಇದ್ರು ಆಕತಿ ಮಣ್ಣ ಇಲ್ಲಪ್ಪ ಇದು.
ಏ ಬ್ಯಾಡ ಸರ್ರಿ, ಶೀ ಎಣ್ಣೆ ಒಲ್ಲೆ. ಯವ್ವಾ ಉರ್ಯಾಕತ್ತೈತ್ ಬಿಡ್ರಿ ಕೈ. ಏ ನೀ ಏನ್ ಮಾಡಾಕತ್ತಿ ಯಪ್ಪ?
ನಿಂದ್ರಿ, ಅದ್ ಬಾಯ್ತೈತಿ.
ಅವ್ವಾ ಬಿಡ್ರಿ ನನ್ನ ಕೈ, ನಮ್ಮ ಅಪ್ಪ ಕರ್ಕೊಂಡ್ ಬರ್ತೀನಿ ಸರ್ರಿ.
ಕುಂದ್ರಿ, ತೇ ಕುಂದ್ರ ಕೊತ್ತ ಕುಂದ್ರಿ. ನೀ ನೀ ನೀರ್ ತರ್ಲೇನ್ರಿ ಹೊಸ?
ವಾ ನೀ ತಗೊಂಬರ್ರಿ.
ಸರಿಯಾಗಿ ಹೊಡಿಬೇಕ್ರಿ. ನಾನ ದಗದಕ್ ಹೋಗು ಬಾಟ್ಲ್ಯಾಗ ನೀರ್ ತುಂಬಿಟ್ಟಿದ್ನಿ.
ಅವ್ವಾ
ಏ ಹಿಡ್ರಿ ಹಿಡ್ರಿ, ನೀರ್ ಕುಡ್ರಿ ನೀರ್ ಕುಡ್ರಿ ಅನ್ಸ.
ಚಲೋ ಅದಾವಿಲ್ರಿ ನೀರ್?
ಚಲೋ ಅದಾವ್ರಿ. ನಾ ದಗದಕ್ ಹೋಗಾಕ ನೀರ್ ಬಾಟ್ಲಿ ತುಂಬ್ಕೊಂಡ್ ಇಟ್ಟಿದ್ದೇನ್ರಿ. ಅವ್ರಿ ಅವ್ ಹೊಸ್ಲಾಸ್ ನಮ್ ಬೋರಿನ ನೀರ್ ಅದಾವ್ರಿ.
ಯವ್ವ ಕೈ ಉರಿ ಆತೈತ್ರಿ ಬಾಳ.
ಕಡಿಮೆ ಆಕತ್ ಕಡಿಮೆ ಆಕತ್ತಳ್ರಿ. ನೀರ್ ಹಾಕ್ಲೇನ್ರಿ ಒಂದ್ಸ ಮತ್ ಕೈ ಮ್ಯಾಗ?
ಬ್ಯಾಡ್ರಿ.
ಬರ್ರಿ ಮನಿಗ್ ಬರ್ತಾನ ಬರ್ರಿ.
ಏ ಬ್ಯಾಡ್ ಸರ್ರಿ, ನಾ ಹೊಕ್ಕಿನ ಸರ್ರಿ.
ಏ ಬರ್ರಿ, ಬಿಟ್ಟು ಬರ್ತಾನೆ. ಆ ಒಬ್ರೇ ಏನು ಹೋಗ್ರಿ, ಜೇನ್ ಒಳ ಕಡ್ದತ್ತರಿ, ಕರ್ಜುಟ್ ಕಡ್ದತ್ತೋ ಏನ್ ಕಡ್ದತ್ತೋ.
ತೋರಿ ಕೈ ಉರಿ ಆತೈತಿ ಬಾಳ. ಬಾವು ಬರಾಕತ್ ನೋಡ್ರಿ ಕೈ. ಕೈ ಬ್ಯಾನಾಗ ಆತೈತ್ರಿ.
ಏ ಆ ಕಡೆ ಇಲ್ಲಿಕ್ರಿ, ಈ ಕಡೆ ಬರ್ರಿ, ಈ ಕಡೆ ಐತಿ ನಿಮ್ ಮನಿ.
ಯಾ ಕೈ ಬ್ಯಾನಿ ಸಂಬಂಧ ಗೊತ್ತಾಗವಲ್ರಿ.
ಏನೋ ಅರವತ್ ತಪ್ಪೈತಪ್ಪ ಹೆಣ್ಮಗಳಿಗೆ ಹೋಗ್ಗೋನ
ಅವ್ವಾ ನಮ್ಮ ಅಪ್ಪನ.
ಬರೋಬ್ಬರಿ ಆಗೈತಿ ನಿನಗೆ. ಜಿಗದಾಡ ಮಾತಾಡ್ತಿದ್ರ ಮತ್ತ.
ಅವ್ವಾ
ಅವನು ಪಕ್ಕಿ ಅಲ್ಲ ನೀವು. ಎಷ್ಟು ಜಾಬ ಅಂದ್ ನೋಡ್ ಮಗ, ಎಷ್ಟು ಜಾಬ ಇರ್ಬೇಕು ಮಗ.
ನಿಂದ್ರಿ, ಬಿಟ್ಟು ಬರ್ತೇನೆ, ನಾನು ಬರ್ತೇನೆ ನಿಮ್ ಕೂಡ. ಬರ್ರಿ.
ಬರ್ರಿ ಮತ್ತ.
ದಿನ ಒಂದ ಒಂದ ಚಡ್ಡ ಕಾಲ್ ಹಾಕ್ತಿದ್ದೆವು, ಇನ್ನ ಎಷ್ಟ್
ಮತ್ ಸುಳ್ಕೆ ಮಕ್ಳು ಏನಾರ ಮಾಡ್ಕೊಂಡ್ರ ಅನ್ನೋದು.
ಅಣ್ಣ ಕಟ್ ಮಾಡ ಅವ್ರ.
ಹೇಳ್ತಿ ಮಗ ಪಕ್ಕ. ನೋಡ್ ಹೆಂಗ್ ಅಡ್ಯಾಡ್ತಾನ ಮಗ, ಒಂದ ಹೆಂಗ್ ಅಡ್ಯಾಡ್ತಿದ್ದೇವು ಈಗ ಮತ್ ಹಿಂದ್ ಅಡ್ಯಾಡನ.
ಆ ಜೇನ
ಅಲ್ಲಿ ಮೊನ್ನೆ ಏನ್ರ ಮಾತಾಡ, ಈಗ ಹಿಂದ್ ಹಿಂಗ ಅಡ್ಯಾಡಕತ್ತೀವಿ ಒಂದ್ ಸನ್ನಿ.
ಆ ಜೇನ್ ಹುಳ ಕಡತ್ಲಿ, ಜೇನ್ ಹುಳ ಅವ್ರಿಗೆ ಕೇಳ.
ಹಾ, ಜೇನ್ ಹುಳ ಕಟ್ತಾನೆ ಇವತ್ತ ಬಿಟ್ಟ ಎತ್ತು ಮಗ, ಎಷ್ಟು ಜಾಬ ಮಗ ನೋಡು.
ಏ ವಟ ವಟ ಹಚ್ಚಿರಲ್ರಿ, ಹೊಕ್ಕಿ ನೋಡ್ರಿ ನಾ.
ಬರ್ತೀನಿ ನಿಂದ್ರಿ, ಹಂಗ್ ಮಾಡ್ಬೇಡ್ರಿ.
ಈ ನೋಡ ನೀ
ದೂರ ಐತಿ ನಿಮ್ದು.
ಅವ್ವಾ
ಬಾಳ ಜಾಬ ಮಗ
ನಿಂದ್ರಿ ನಿಂದ್ರಿ, ಬಿಟ್ಟು ಬರ್ತೀನಿ ಬರ್ರಿ.
ಬಿಡ್ರಿ.
ನೋಡಗ, ಕೈ ಹಿಡಿತಾನಗ ಕೈ.
ನಾ ಹಿಡ್ಕೋತೀನಿ, ಬಿದ್ದಿಗಿದ್ರಿ.
ಏ ಇಲ್ಲ ಹೇಳ್ರಿ, ನೀವ್ ಬಿಡ್ರಿ, ಕೈ
ಅಪ್ಪು
ಇಲ್ರಿ ಇಲ್ರಿ,
ಬಿಡ್ರಿ.
ಎಂತ ಮರ ಇವ.
ಏ ಇಲ್ರಿ, ನಾ ಹಿಡ್ಕೋತೀನಿ.
ಏ ಕೈ ಹಿಡಿಬಾರ್ದು ಹೊಸ ಪಕ್ಕಿಯ.
ಏ ಕೈ ಬಿಡ್ರಿ ನೀವು.
ಮೊನ್ನೆ ಹಂಗ ಮಾತಾಡ್ತಿತ್ ನೋ ಮಗ, ಬಾಳ ಜಾಬ ಮಗ ಅಳ. ನಾನು ನೋಡಿದ್ನಪ್ಪ ಇಂಥ ಒಂದ್ ದೋಸ್ತನ್ ನಂಬಿ ಹಿಂಗ ಮಾಡ್ತಾನಪ್ಪ.
ನಿಂದ್ರಿ, ಕೈ ಹಿಡಿತೀನಿ ಬರ್ರಿ ಬರ್ರಿ, ಬಿಟ್ಟು ಬರ್ತೀನಿ ಬರ್ರಿ.
ಅಪ್ಪು ಕೈ ಹಿಡಿತಾನಪ್ಪ ಅವ,
ಅವ್ವಾ, ಬಿಡ್ರಿ.
ಏ ಬರ್ರಿ, ಬಿದ್ದಿದ್ರಿ.
ಬಾಳ ಜಾಬ ಬಾಳ ಜಾಬ ಮಗ ನೀವು.
ಏನ್ ಬಿಡ್ರಿ ಬಿಡ್ರಿ ಅಂತ್ರಿ? ಏನ್ ಸುಲ್ಕೊಂಡ್ ತಿನ್ನಂಗ್ ಮಾಡ್ತಾರಲ್ಲ ನಿಮ್ ಓದ್ಕೆ ಚಿತ್ರ.
ಹಾ ಕೈ ಹಿಡ್ತಾನ, ಆಕೆ ಅಡ್ಡಾಡ್ತಾಳ ದೊಡ್ಡ.
ಈ ಕೈ ಬಿಡ್ರಿ, ನಮ್ಮ ಮನಿ ಬಂದೈತ್ ಬಿಡ್ರಿ.
ಏ ಒದರ್ತೀನ್ರಿ ನಿಮ್ಮ ಅಪ್ಪನ.
ಅಪ್ಪು ನೀನ್ ಬಾಳ ಜಾಬ
ಏ ಸಾವ್ಕಾರ,
ಅವ್ವಾ
ಮಗ.
ಏ ಸಾವ್ಕಾರ,
ಅಪ್ಪು ಅವ್ರ ಮನೆಗೆ ಹೋದ.
ಆ ಕೈ,
ಏ ಸಾವ್ಕಾರ ಬಾರೋ ಮರಾಯ.
ಯಾಕ ಬೇ ಏನಾತ್?
ಅವ್ವಾ ಕೈ ಅಪ್ಪ
ಏ ನನ್ನ ಮಗಳ ಕೈ ಹಾಕಿಡಿದಿಲ್ಲ, ಬಿಡ್ಲಿ ಮಗಳ
ಏ ಸಾವ್ಕಾರ ತಡಿ, ಹೇಳುದ್ರೆ ಕೇಳ ಸಾವ್ಕಾರ.
ಕೈ ಬಿಡ. ಏನಾತ?
ಹುಳ ಕಡ್ದ ಜೇನ್ ಹುಳ ಹೆಣ್ಮಗಳ ಕುತ್ತಾಕಿ ಮ್ಯಾಗ ಎತ್ ನಿಂದ್ರಾಕ್ ಬರೋಲ್ಲ.
ಏ ಬರ್ತೀಯ ಯಾಕೆ ನನ್ನ ಮಗಳ?
ಕರ್ಕೊಂಡ್ ಬಂದನ ಇಲ್ಲಿಗೆ ಐದು ನಿಮಿಷ ಇಲ್ಲಿ ತಕ.
ಯಪ್ಪ ಕಾಯಿ ಬಾಳ ಬ್ಯಾನಾಗತೈತಿ.
ಬಾಳ ಜನ ಆತದ್ರಿ.
ಅಳಾಕ್ತ ಸಾವ್ಕಾರ
ಓ ಹಬ್ಬ.
ಹೋಗ್ ಹೋಗುವ ನೀವು ಆ ಮನ್ಯಾಗ ಕುಂದ್ರವ.
ಬಿಟ್ಟು ಅಲ್ಲೇ ಉಳ್ಳಾಡಕತ್ತ ಹೆಣ್ಮಗಳ.
ಆಯ್ತ ಆಯ್ತ, ಇದು ಎಂದು ನಿನಗ ಮರ್ಯಾಂಗ ನೋಡಿದಂದು.
ಆಯ್ತ ಆಯ್ತ ಸಾವ್ಕಾರ, ಮತ್ತ ಅದಕ್ಕ ಹೇಳಾಕತ್ತೀನಿ ನೆರಿ ವರಿ ಕಾಕೋರ್ ಪಾ ತಿಂತಾವಕ್ಕೆ ಹೇಳುದ.
ಏ ಇಲ್ಲ ಇಲ್ಲ, ಆತ ದೊಡ್ಡ ಅದೇನಪ್ಪ.
ಏನ್ ಎಲ್ಲಾರು ಹಂಗ ಇರ್ತಾರ ಸಾವ್ಕಾರ?
ನಡಿಪ್ಪ ನಡಿಪ್ಪ,
ಏನು ಮರ ಅಲ್ಲಿ ತಕ ಕರ್ಕೊಂಡಾಗ ಅವನ ಚಾ ಕೊಡ್ತಾರ
ಬಾಬೆ ಒಳಗ್ ಬಾಬೆ.
ಎಂತ ಸಾವ್ಕಾರ ಮರ. ಅವ್ನು ಇಲ್ಲೇ ಅದಾನಲ್ಲ ಹಡ್ಸ್ಯಾನ ಮಗ. ಲೇ ಹೇಳಲೇ,
ಏ ನಾ ಏನ್ ಮಾಡ್ಯಾನ ಮರ, ನಾ ಏನ್ ನನ್ನ ಯಾಕೆ ಇಡ್ತೀನಿ? ಈಗ ಏನು ಅಂದೇ ಅಲ್ರಿ ನಾನು.
ಒಳಗ ಒಂದ್ ಬಾ ತಿರುಗಿ ಗೌಡ ಹೋಗ್ಯಾನ ಬಾ.
ಹೋದ್ ನಾವು. ಏ ಮತ್ ಹಿಂಗೆ ಮರ
ಮಗ ಎಷ್ಟ್ ಅಂಜಿಲ್ಲ ಅವ್ರಿಗೆ?
ಮನಿಗೆ ಹೋಗ್ಬಿಟ್ಟೆ ಅಲ್ಲಿ ಅಂತರ್ಕಿಲೆ
ಅವ್ರೇನ್ ಮಾಡ್ತಾರ ಬಾ.
ದೊಡ್ಡ ಅನಾದಿನ ಈಗ ಅಲ್ಲಿ ಎಷ್ಟು ಜಾಬಾಶಾಲಿ ಮಗ ಇರ್ಬೇಕು ಮಣ್ಣಿದ ಅಲ್ಲಿ ಹೆಂಗ್ ಮಾತಾಡ್ತಿದ್ದಿ?
ದಾನ ಅಲ್ಲ ಒಂದ್ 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 ಸುಮ್ಮ ಅಟ್ಟಪ್ಪ ಬಾರ್ರಿ ಬರವ್ರ ಕೆಲ್ಸಕ್ಕೆ ಹೋಗ್ ಬಾ.
ಏ ಭಾಳ ಜಾಬ
ನಿನಗೆ ಹೇಳ್ತನ್ ಬಾ, ತಿಳಿಸಿ ಹೇಳ್ತನ್ ಬಾ. ಅವ್ರ ಮನೀರ ದಾಟ್ಲಿ ಅವ್ರು ಕೇಳತ್ತಂದ್ರ ಇಕ್ಕಟ್ಟ ಒದ್ದಾರ ನಮ್ಮ ಇಬ್ರು.
ಕೇಳಿದ್ರೆ ಏನು ಓದುತ್ತಾರ? ಒದಿದಕ್ಕತ್ತ ಅವ್ರಿಗೆ.
ಆ ಮಗನ ಅಟ್ಟಿದ್ದ ಆಗಲೇ ಬರ್ಬೇಕಿತ್ತು, ಒಳಗ ಬರ್ಬೇಕಿಲ್ಲ ಅಲ್ಲಿ.
ಹಾ ಒದಿತಾರ ಅವನು. ಆ ಈ ಜಾತ್ರದೇವ್ ನಮ್ಮನ್ನ ಒದಿತಾರ.
ಹಿಂದ್ ಕಾಯ್ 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 ಮಾಡ್ಬೇಕು, ಬರ್ಬೇಕ್ ಮುಂದೆ.
ಅಂಜಿಕ್ ಬರ್ತತ್ಲಿ ಅದು ಒಂದ್ ಬಿಟ್ಟು ಮತ್ತೆ.
ಓ ಅಂಜಿಕ್ ಬರ್ತೈತಿ, ಕಡುತನ ಐತಿ, ಬುಡುತನ ಐತಿ.
ಅದ್ ಹೊಟ್ಟಿದಂತೂ ಎತ್ತಿದ ಕೈ ಮತ್ತೆ ಆದ್ರೂ ಒಂದ್ ಸ್ವಲ್ಪ ಅಂಜಿಕ್ ಬರ್ತದ.
ಹ್ಮ್ ನಾ ಯಾಕೆ ಹೋಗಿನಿ ಆ ಹುಡುಗಿಗೆ ಜೇನು ಹಾಕ್ರತ್ತ.
ಏನ್ ಏನ್ ಹುಳ ಕತ್ತೈತ ಮಗ.
ಕ್ಲೋಸ್ ಆಗಾರ್ರಿ, ನಾವು ಕ್ಲೋಸ್ ಆಗೋ ಸಲ ಕರ್ಕೊಂಡ್ ಮಲ್ಸ್ಕೊಂಡ್ ಬಾ.
ನೀ ಕ್ಲೋಸ್ ಆಗು ನಮ್ಮ ಅಲ್ಲಿ ಹೋಗಿ ಕ್ಲೋಸ್ ಮಾಡ ಕ್ಲೋಸ್.
ನಿನಗೂ ಐತಿ ಬಾ, ಹೇಳ್ತೀನಿ ಬಾ.
ಆ ಜಾಬ ಕ್ಲೋಸ್ ಮಾಡ.
ನಿನಗೂ ಐತಿ, ನಿನ್ ಬಿಟ್ಟು ನಿನಗೂ ಒಂದ್ ಐತಿ.
ಎಲ್ಲಿ ಬಿಟ್ಟ ಜುಟ ಆತ ಈಗ ಈ ದೋಸ್ತಿ ಹೆಂಗ ಕರ್ಕೊಂಡ್ ಮಾನ್ಯ ಮಗ ಕರ್ಕೊಂಡ್ ತಗದಿದ್ ಕರ್ಕೊಂಡ್ ಅಡ್ಯಾಡನ ಕರ್ಕೊಂಡ್ ಹೋಗಿ ಮುಂಜೆ ಮಗ ನನಗೆ ಹೇಳಾರ್ದ ಹೊಸಕ್ಕನ ಕಡ್ಯಾಕ
ಈಗ ನಾ ಹೇಳ ಏ ಮಗನ ಹೆಂಗ್ಲೆ ಒಂದಕ್ಕೆ ಎರಡು ಗಾಂವ್ರ ಆಕತ್ನ, ಒಂದಕ್ಕೆ ಎರಡು ಗಾಂವ್ ಆಕತಿ.
ಹಂಗ ಹಂಗೆ ಹಂಗ ಆಕತಿ
ಮತ್ತ ಅದಕ್ಕ ಬ್ಯಾಡ ಬಾ. ಮತ್ ಸುಮ್ ಹೇಳುದ್ರ ಕೇಳು, ನಿನಗೊಂದ್ ಐತಿ, ಏನೂ ಆಗಿಲ್ಲ.
ಎಲ್ಲ ಆತನ ಈಗ. ಹಾ
ಸುಮ್ ಹೋಗಿನಿ ಅವ್ನವ್ನು ಒಂದ್ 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 ಸರಿ ನೀರ್ ಕೊಡ್ಲಿಲ್ಲ ಅವ್ರ ಮನಿಗೆ ಹೋದ್ರ.
ನೀನು ಬಡ್ಕೋದಿ ಆಗಿಲ್ಲ ಏನ
ಬಂದಿನ ಬಾ, ಒಂದ್ ಕಪ್ ಚಾ ಕುಡಿದಿಲ್ಲ ಅಂತ ಅಲ್ಲಿ ಬಿದ್ದಿದ್ದು ಅಲ್ಲಿ ಅಲ್ಲಿ ಹತ್ರ ತೊಗೊಂಬಂದ್ ಮನಿಗೆ ಹಚ್ಚಿನಿ.
ಎಂತ ಹುಚ್ಚ ಹಿಂಗ ಹತ್ಕೊಂಬಂದ ಒಂದ್
ಹೊತ್ಕೊಂಡ್ ಎಲ್ಲಿ ಬರ್ತಾರ? ನೀನ್ ನೋಡಿಲ್ಲ ಕೈಯಾಗ ಹಿಡ್ಕೊಂಡ್ ಹಿಂಗ ಹೋಗಿಲ್ಲ.
ಹಾ ಒಂದು ಹೊಡ್ಯಾಡಕತ್ತಿದ್ದೆ
ಯಾರ ಬಾ ಕೆಲ್ಸಕ್ಕೆ ಹೋಗ್ ಬಾ. ಅಲ್ಲ ಇವ್ರದ್ದು ಆ ಕಡೆ ಕಂಟಿ ಕಡ್ದೇವ ಮಣ್ಣಿ ಕಡೆ ಮಡಿ ಜಗ್ಗ್ಯಾವಲ್ಲ ಅಪ್ರ.
ಅಲ್ಲಿ ಕಂಟಿ ಕಡಿ ಆಕಿ ಹಿಂಗ್ ಬರ್ತಾವ ಕಂಟಿ ಕಡಿ ಮಗ ಕಂಟಿ ನನಗೆ
ಹಾ ಏ ಬಾರ್ರಿ ಬಾ, ಬಂದ್ರ ಬಾ.
ಹಾ ಭಾಳ ಜಾಬ ಮಗ ಅಲ್ಲೇ ಮತ್ತೆ ನಾನು ಅಗದಿ ಮಗ ಕಂಟಿ ಕಡಿ ಕಂಟಿ ಅಂತ ಹೇಳ್ತಾರೆ ಕಂಟಿ ಕಂಟಿ ಕಡಿ ಅಂತ.
ಮತ್ತ ಅವಾಗ ಎಲ್ಲಿ ಮಗನ, ಅವಾಗ ಏನ್ರ ಇತ್ತು ಅವ್ರಿಗೆ ನಮಗ. ನಾನು ನೀನು ತಕೊಳತ್ತಿದ್ದಿ, ನಾನು ತಕೊಳತ್ತಿದ್ದೆ. ನೀ ಬಡ್ಡ್ಯಾಗ ಹೊಕ್ ಕೂತ ಅಂಜ್ ಹಿಂಗ್ ಹೋಗ್ತಾನ ಹಿಂಗ್ ಒಳಗ ಸಾಮಾನ್ ಬಾದ್ ಮಾಡೋಣ ಬಾ ನಡಿ.
ಹಾ ಭಾಳ ನೆನಪಿಲ್ಲ ನೀನು. ಹಾ ಸಾಮಾನ್ಯ ಹೆಂಗ್ ಬಾದ ಹಾಕಿರ್ಬೇಕು.
ದಂಡ ನನಗ್ ಬಡದ್ರ ಅದ್ಯಾಕ ಉಳ್ದಿತ್ತ?
ನಾನು ನನಗೆ ಏನು ಬಿಡ್ತತಿ, ನಾನು ನನಗೆ ಬಿಡ್ತತಿ ಮಿಷನ್ ಗಟ್ಟಿ.
ಅವ್ವ, ಕೈ ಬ್ಯಾನ್
ಇನ್ನ ಬ್ಯಾನ್ ಕಡಿಮೆ ಆಗಿಲ್ಲ ಬೇ.
ಇಲ್ಲ.
ನಿನ್ನ ಅವ್ನು ಒಂದ್ ದಗದಕ್ ಹೋದೆ ಅಂದ್ರ ಒಟ್ಟ ಏನ್ರ ಒಂದ್ ಮಾಡ್ಕೊಂಡ ಬರ್ತೀನಿ.
ನಾನ್ ಅದಕ್ಕ ಹಾಸ್ಟೆಲ್ನ್ಯಾಗ ಇರ್ತಿದ್ನಿಲ್, ಎದಕ್ ಕರ್ಕೊಂಡ್ ಬಂದಿ ನನಗ?
ಈ ಕಟ್ಟಿಗೆ ಮುರಿಯತ್ ಯಾರಂದಾರ ನಿನಗ ಅಲ್ಲಿ ಹೋಗಿ ಹುಳ ಕಡ್ಸೊಳಕ?
ಏ ಮತ್ತ ರೊಟ್ಟಿ ನಿಮ್ಮ ಅಮ್ಮ ಬಂದ್ ಮಾಡ್ತಾನ, ಮತ್ ಯಾರ್ ಮಾಡ್ಬೇಕು?
ರೊಟ್ಟಿ ಹೋಗತ್ತೆ ನೋಡ್ಬೇಕ ಅಲ್ಲಿ ನೋಡಿ ಕಿಸಿಂದ ಬೈಲಿ ಚಕ್ಕೊಂಡು ಮುರ್ಕೋಬೇಕ.
ನನಗೇನು ಮಾಡಾಕ ಬರಂಗಿಲ್ಲ ಅಂತಾವ್ ಕೆಲ್ಸ. ಈ ಸಣ್ಣಕಿದ್ದಾಗಿಂದ ಹಾಸ್ಟೆಲ್ದಾಗ ಹಾಕಿ ಮತ್ ಅವು ಇಲ್ಲಾರ್ದಾಗ ಇಲ್ಲಿ ಕರ್ಕೊಂಡ್ ಬಂದಿ, ಮತ್ ಇಂತಾವ್ ಕೆಲ್ಸ ಮಾಡಾಕ್ ಹಚ್ಚಿದ್ರ ಬರ್ತಾವ ನನಗ?
ಇವನು ನೀರಿಗೆ ಹೋದಳು, ಅವಾಗ ಹಂಗ ಮಾಡ್ಕೊಂಡ್ ಬಂದಳು. ಈ ಕಟ್ಟಿಗೆ ಮುರಿಯಾಕ ಹೋದಳು, ಈಗ ಈಗೊಂದ್ ಮತ್ತೆ ನಾವ್ ತಕೊಂಡ ಬಂದಳು.
ನಾವ್ ಅಲ್ಲಪ್ಪ, ನಾ ಹಾಸ್ಟೆಲ್ಕ್ ಹೋಗ್ತೀನಿ ನೋಡ್, ನೀ ಏನಾರ ಮಾಡ್ಕೊಂಡ್ ತಿಂದ್ಬಿಡು, ಇಲ್ಲಾಂದ್ರ ಅಲ್ಲಿ ಊರಾಗಿಂದ ಅಜ್ಜಿ ಕಡೆ ಬುತ್ತಿ ತರ್ಸ್ಕೊಂಡ್ಬಿಡು.
ಆಯ್ತಾ, ಇನ್ ಹಾಸ್ಟೆಲ್ದಾಗ ಹೋಗತ್ತಾಳ ನೀನ್.
ಆತಿನ ಸ್ಟಾರ್ಟ್ ಆಗೈತಿನ್ ಕಾಲೇಜು, ನಾ ಹೋಗ್ಬಿಡ್ತೀನಿ.
ಆತ ಅಲ್ಲೇ ಇರ್ತನಾಳ ನೀನ್, ಅಲ್ಲೇ ಹೋಗತ್ತ, ನಾನು ಒಬ್ಬನೇ ಇರ್ತನಾಳ ಇಲ್ಲಿ.
ಹ್ಮ್. ಯಪ್ಪ ಆರ್ ಗಂಟೆಕ್ ಐತನ್ ಬಸ್?
ಹಾ, ಆರ್ ಗಂಟೆಗೆ ಐತಿ ಬೇ.
ಅಲ್ಲೇ ಕ್ರಾಸಿಗಿಲ್ಲ?
ಹಾ, ಕ್ರಾಸಿಗೆ ಐತಿ ಬೇ. ಹೋಗತಿ ಹೋಗ್ಬೇ, ನಾ ಆರಾಮ್ ಇರ್ತನಾಳ, ನೀ ಹೋಗತಿ ಹೋಗುವ.
ಯಪ್ಪ ನೀ ಆರಾಮಿರು. ಹ್ಮ್ ಆತು, ಚಿಂತೆ ಮಾಡಕ್ ಹೋಗ್ಬೇಡ, ಮೂರು ಟೈಮ್ ಊಟ ಮಾಡು.
ಏನ್ ಹೇಳ್ತೀನಿ? ಹಾ, ಇಲ್ಲ ಇಲ್ಲ ನಡಿಬೇ. ಹಾ, ಆಯ್ತು ಆಯ್ತು ಮಾಡ್ತಾವ. ನೀ ಹೋಗತಿ ಆರಾಮ.
ಹ್ಞೂ ಯಪ್ಪ ಬರ್ತೀನಿ. ಖರ್ಚಿಗ್ ರೊಕ್ಕ ಹಾಕ, ಬುಕ್ಕ ತಗೊಳಕ.
ಹಾ, ಆಯ್ತು ಆಯ್ತು.
ಹ್ಮ್
ಕಾಲೇಜ್ರ ಚಾಲೂ ಹಾಕೊಂಡು ಮೊನ್ನೆ ಆಕಿ ಹೊಕ್ಕ ಏನು ಅಕ್ಕಿ ಮ್ಯಾಗ್ರ ನನ್ ಕಂಡಾಟಿ ಮನಸ್ಸಾಗೈತಿ, ಕಂಡಾಟಿ ಮನಸ್ಸಾಗೈತಿ.
ಹ್ಮ್ ಭಾಳ ಮನಸ್ಸೈತ್ಲ. ಹ್ಮ್
ಮೊನ್ನೆ ಏನ್ ಜೇನು ಹುಳ ಕಡ್ದ ಕೈ ಹಿಡ್ದನ್ ಹಿಡ್ದನಿ ಮನಸ ಆಗಿಬಿಟ್ಟತಿ.
ಭಾಳ
ಅದಕ್ಕ ಇವತ್ತು ಹೆಂಗಾರ ಮಾಡಿ ಹಂಗೂ ಹೊಕ್ಕಳಕಿ ಕೇಳೇ ಬಿಡ್ಬೇಕು ಅನ್ನಂಗಾಗೈತಿ ನನಗೆ.
ಆ ಕೆಲಸ ಮೊದಲು ಮಾಡ್ಲಿ, ಅದು ಮಾಡೇ ಬಿಡವ.
ಆಲೆ ನೀ ಇಟ್ಟು ಧೈರ್ಯ ಕೊಟ್ಟೆ ಅಂದ್ರ ಅವ್ನು ಕೇಳೇ ಬಿಡ್ತಾನ ಆಕಿನ.
ಧೈರ್ಯ ಅಂದ್ರೆ ಏನು? ಹಗರ್ ಧೈರ್ಯ ಏನು?
ಹಾ ಹಿಂಗ್ ಮತ್ತ
ಮತ್ತೆ
ಇಲ್ಯಾಕ್ ಕೂತಾರ ಇವ್ರು?
ಬಂದ್ಗಳೇ ಓಡಿ ಹೋಗ್ಬೇಡ.
ಏನೂ ಇಲ್ಲ ಮರ.
ಏ ಪಕ್ಯ, ಇಲ್ಲೇನ್ ಮಾಡತ್ತೀರಿ?
ಹ್ಮ್ ಯಪ್ಪ ಬಂದ್ಲಪ್ಪ ಇಲ್ಲೇ ನಿನ್ನ ಸಲಾಗೆ ದಾರಿ ಕಾಕೋತ ನೀ ಹೊಕ್ಕಿ ಅಂತೇಳಿ ಕೂತಿನ ನಾ ಇಲ್ಲೇ.
ನಾ ಎಲ್ಲಿ ಹೊಕ್ಕಿನಂತ ಕೂತೀರಿ?
ಕಾಲೇಜಿಗೆ ನೀ ಚಾಲು ಆಗೈತಿ ಹೊಕ್ಕಿ ಅಂತೇಳಿ ನಾ ಕೂತೇವೆ ಇಲ್ಲಿ.
ಅಲ್ಲ, ನಿನಗ್ ಯಾರು ಹೇಳಿದ್ರು ಕಾಲೇಜ್ ಚಾಲು ಆಗೈತೆ ಅಂತ ಹೇಳಿ?
ನನಗೆಲ್ಲ ಗೊತ್ತೈತಿ ಕಾಲೇಜಿಗೆ ನೀ ಹೋಗೋದು ನಮ್ಗೆ ಗೊತ್ತಲ್ಲ. ನೀ ಯಾವಾಗ ಹೊಕ್ಕಿ ಯಾವಾಗ ಬರ್ತಿ ಎಲ್ಲಿ ಹೊಕ್ಕಿ ಎಲ್ಲ ಗೊತ್ತೈತಿ ನನಗೆ.
ಹೌದು, ಆತ ಆರಾಮಿರ್ರಿ ಹಂಗಾರ.
ಹ್ಮ್ ಯಾ ಅದು ಯಾಕೆ ಕೇಳಿ? ಹಾ
ಆರಾಮಾಗಿರ, ಬಾಯ್, ಟಾಟಾ, ಬರ್ತೀನಿ.
ಅಯ್ಯಪ್ಪ, ಆರಾಮ್
ಏ ಏ ಏ ಹೊಂಟ್ಲಲ್ಲ ಉಮ್ರ,
ಏ ಬರ್ತೀನ.
ಎತ್ತ ಬಾಬಿದಿಲ್ಲ ನೀ. ಆರಾಮಿಲ್ಲ ಅಂದ್ರೆ ಹಿಂಗ್ ಹಿಂಗ್ ಮಾಡ್ಬೇಕು. ಆರಾಮಿಲ್ಲ ಅಂತ ಆರಾಮ್ ಪಕ್ಯ ಅಂದ್ರೆ ಮತ್ತೆ
ಏನ್ ತಗೋದು ಉಮ್ರ ಅದು?
ಹಿಂಗ ಅಂದ್ ಹೋದ್ರಪ್ಪ, ಭಾಳ ಅನಾಹುತ ಆಯ್ತಪ್ಪ.
ಹಿಂಗಲ್ಲಿ ಸಿಟಿ ನಿಂದ್ರಂಗ್ಲಿ ಒಬ್ರ ಕೈ ಮ್ಯಾಗ ಹೋಗು ಹೋಲಿ ಬಿಡು.
ಹ್ಮ್
ಮತ್ತೆ ನಮಗಂತೂ ಸಿರಿಗದ್ದಿಲ್ಲ, ಮತ್ತೆ ಎಲ್ರಿ ನೋಡುಂ ಬಾ.
ಅಡ್ಡಾಡಿ ಕಟ್ಟಿಗೆ ಇದು ತೋರ್ಸೋದು ಹೋತನದ.
ಹೋತ್ ನೋಡ ಹೆಂಗ್ ಕೂತ್ ನೋಡಲ್ಲಿ. ಏ ಹಂಗಲ್ಲ ಸಿಟ್ಯಾಗ ಬೀಳೋದು ಅವು ಸಿಟಿ ಹುಡುಗಿಯರವು. ನಮ್ಮಂತವ್ರಿಗೆ ಹಳ್ಳಿಯವ್ರಿಗೆಲ್ಲ ಟಾವೆಲ್ ಹಾಕೊಂಡ್ ಸಲ್ಕಿ ಹಿಡ್ಕೊಂಡ್ ದಿನ ನೀರಸರ್ಗೆಲ್ಲ ಎಲ್ಲಿ ಆಗ್ಬೇಕಪ್ಪ. ನಮಗ್ ಇದ ಬಾಟಾ ಕಂಪ್ನಿಯಾಗ ಇಲ್ಲೇ ತಗದ ಮಾಡ್ದ ಹೆಚ್ಚಾಗೈತ್ ನಡಿ ನಾವ್ ಹೋಗೋಣ.
ಅಲ್ಲೋ ನಿನ್ ತಕ ನೀನ್ ನೋಡ್ಬೇಕ ಅಂತವ್ರು ನೋಡಿದ್ರೆ ಹೆಂಗಲಿ ನಮ್ಮ ಇವ್ ಬಾಟಾ.
ಅದ ಅದ ಹಿಂಗ ಸಿಟ್ಯಾನ ಹುಡುಗಿಯರ್ ನೋಡಿದ್ರೆ ಹಿಂಗ.